ಆ, ಗೌರವಾನ್ವಿತ ಗೃಹ ಸಚಿವರು ನಮ್ಮ ತಾಲೂಕಿಗೆ ಎಲ್ಲಾ ಕೆಲಸಗಳನ್ನು ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ಪ್ರತಿಷ್ಠಿತ ಶಿಕ್ಷಣ ಮತ್ತು ಆರೋಗ್ಯ ಸಂಸ್ಥೆಗಳು ನಡೆಸ್ತಾ ಇದ್ದಾರೆ. ಆದ್ರೆ ಈ ಅಧಿಕಾರಿಗಳು ಒಂದು ಮುಖ್ಯ ಕಾರ್ಯದರ್ಶಿಯ ಆದೇಶ ಮತ್ತೆ ಈ ಹದಿನೈದು ಕಿಲೋ ಮೀಟರ್ಗಿಂತ ಮೇಲೆ ಇರೋದು, ಹದಿನೈದು ಕಿಲೋಮೀಟರ್ ಮೀಟರ್ಗಿಂತ ಕೆಳಗಿರೋದು ಬ- ಕಟ್ಟಡಗಳಿಗೆ ಆ, ಒಂದು ಯಾವುದೇ ಆ, ವಿಳಂಬವಿಲ್ಲದೆ ವಿತರಿಸಲಾಗುತ್ತದೆ ಅಂತೇಳಿ ಒಂದು ಸಿದ್ಧ ಉತ್ತರವನ್ನು ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಕರ್ನಾಟಕ ಖಾಸಗಿ ಆರೋಗ್ಯ ಸಂಸ್ಥೆಗಳಲ್ಲಿ ತುಂಬಾ ಗಂಭೀರ ಸಮಸ್ಯೆ ಎದುರಿಸ್ತಾ ಇದ್ದಾರೆ. It's like an hospital emergencies ತರ ಆಗೋಗಿದೆ ಮಾನ್ಯ ಅಧ್ಯಕ್ಷರೇ. ಈಗಾಗಲೇ ನಾನು ಕೂಡ ಒಬ್ಬ ಖಾಸಗಿ ಆಸ್ಪತ್ರೆ ವೈದ್ಯನಾಗಿ ಈಗಾಗಲೇ ಮಾನ್ಯ ಗೃಹ ಸಚಿವರು ಮತ್ತು ಆರೋಗ್ಯ ಸಚಿವರಲ್ಲಿ ಆ, ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಮತ್ತು Private Hospital and Nursing Home Association, K P M M Association ಮುಖಾಂತರ ಈಗಾಗಲೇ ಸುಮಾರು ಒಂದು ವರ್ಷಗಳಿಂದ ಸಮ ಸರ್ಕಾರದ ಗಮನಕ್ಕೆ ತಂದಿರ್ತೀವಿ. ಈ ಸಂಬಂಧ ಈಗಾಗಲೇ ಹೆಲ್ತ್ ಮತ್ತೆ ಫೈರ್ ಡಿಪಾರ್ಟ್ಮೆಂಟ್ ಸಭೆಗಳು ಆಗಿದ್ರೆ ಕೂಡ ಇದಕ್ಕೆ ಶಾಶ್ವತ ಪರಿಹಾರ ಸಿಕ್ಕಿರೋದಿಲ್ಲ. ಈ ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಕಾಯ್ದೆ ಪ್ರಕಾರ ಪರವಾನಗಿಯನ್ನು ನವೀಕರಿಸಲು ಅಗ್ನಿ ಸುರಕ್ಷತಾ ಕ್ರಮಗಳ ಅಳವಡಿಕೆ ಮತ್ತು ರಾಜ್ಯ ಅಗ್ನಿ ಸುರಕ್ಷಾ ವಿಭಾಗದ ನಿರಪೇಕ್ಷ ನಿರಾಕ್ಷೇಪಣಾ ಪತ್ರ ಕಡ್ಡಾಯವಾಗಿರ್ತದೆ ಅಧ್ಯಕ್ಷರೇ. ಆದ್ರೆ ಇವತ್ತು ತೊಂಬತ್ತು ಪರ್ಸೆಂಟ್ ಖಾಸಗಿ ಆಸ್ಪತ್ರೆಗಳು ಈ ಫೈರ್ ಎನ್ಒಸಿನ್ ಪಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದರಿಂದ ಏನಾಗ್ತದೆ, ನಮ್ಮ K P M E Karnataka Private Medical Establishment Act ಅಲ್ಲಿ ರಿನ್ಯೂವಲ್ ಮಾಡಕ್ ಆಗ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಆರೋಗ್ಯ ಸೇವೆಗಳು ಖಾಸಗಿ ಆಸ- ಆಸ್ಪತ್ರೆಗಳು ಒದಗಿಸ್ತಾ ಇದ್ದಾವೆ. ಈ ರಿನ್ಯೂವಲ್ ಆಗ್ತಾ ಇರೋದ್ರಿಂದ ಆಯುಷ್ಮಾನ್ ಭಾರತ್ ಆಗಿರ್ಬೋದು, ಯಶಸ್ವಿನಿ ಆಗಿರ್ಬೋದು, ಎನ್ ಎ ಬಿ ಎಚ್ ಆಗಿರ್ಬೋದು, ಇನ್ಶೂರೆನ್ಸ್ ರಿನ್ಯೂವಲ್ ಮಾಡ್ಸಕ್ ಆಗ್ತಾ ಇಲ್ಲ. ಈ ಆಗ್ತಾ ಇಲ್ದಿರೋದ್ರಿಂದ ಈ ಕಾನೂನು ತೊಡಕುಗಳಿಂದ ವೈದ್ಯರು ಉತ್ತಮ ಆರೋಗ್ಯ ಸೇವೆಗಳು ಒದಗಿಸಲು ಅವರಿಗೆ ಯಾವುದೇ ರೀತಿಯ ಮಾನಸಿಕ ಮತ್ತು ಆಡಳಿತಾತ್ಮಕ ಒ- ಒತ್ತಡಗಳು ಇರಬಾರ್ದು. ಆದ್ರೆ ಇವತ್ತು ಸುಮಾರು ಒಂದು ವರ್ಷದಿಂದ ಈ ಒತ್ತಡದಲ್ಲಿ ನಮ್ಮ ವೈದ್ಯರು ಸಿಲುಕಿದ್ದಾರೆ. ನನ್ನ ಕಳಕಳಿ ಮನವಿ ಅಂದ್ರೆ, ಬಡವರ, ರೈತರ ಮತ್ತು ಸಾಮಾನ್ಯ ಜನಪರವಾಗಿರೋ ನಮ್ಮ ಸರ್ಕಾರ ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸಮಸ್ಯೆಗಳನ್ನು ಬಗೆಹರಿಸಿದೆ. ಎಕ್ಸಾಂಪಲ್, ದೇವನಹಳ್ಳಿ ರೈತರ ಭೂ ಸ್ವಾಧೀನ ಕೈಬಿಟ್ಟು, ಅದೇ ರೀತಿ ಈ ದೇಶದಲ್ಲೇ ಉತ್ತಮ ವೈದ್ಯಕೀಯ ಸೇವೆಗೆ ಹೆಸರಾಗಿರುವ ನಮ್ಮ ಕರ್ನಾಟಕದ ವೈದ್ಯರ ಸಮಸ್ಯೆಗಳಿಗೆ ನಮ್ಮ ಸರ್ಕಾರ ದನಿಯಾಗಬೇಕೆಂದು ಕಳಕಳಿ ಮನವಿ ಮಾಡ್ತಾ, ಯಾಕೆಂದ್ರೆ ವ- ಆ, ಅಧ್ಯಕ್ಷರೇ, ಯಾವುದೇ ರೀತಿ ಗದ್ದಲ, ಗಲಾಟೆ, ಪ್ರತಿಭಟನೆ, ಬೀದಿಗಿಳಿದು ಜಗಳ ಆಡೋರಲ್ಲ ನಮ್ಮ ವೈದ್ಯ ಮಿತ್ರರು. ಯಾವಾಗ್ಲೂ ಅವ್ರದ್ದು ಫ್ರಸ್ಟ್ರೇಷನ್ ಏನಿದ್ರು ವಾಟ್ಸಪ್ ಅಲ್ಲೇ ಅವ್ರು ತೋರ್ಸ್ಕೊಂತ ಇರ್ತಾರೆ. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ರೋಬೋಟಿಕ್ ಸರ್ಜರಿ ಜಮಾನದಲ್ಲಿದ್ದೀವಿ. ಆದ್ರೆ ಈ ಹಳೆ ಕಾನೂನುಗಳನ್ನು ಪಾಲಿಸುತ್ತಾ ಸಾರ್ವಜನಿಕರಿಗೆ ಹಾಸ್ಪಿಟ್ಲ್ಗಳಲ್ಲಿ ಉತ್ತಮ ಸೇವೆ ನೀಡಲು ತೊಂದರೆ ಆಗ್ತಾ ಇದೆ. ಮತ್ತೆ ಮಾನ್ಯ ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೊಂದು ಒಂಬತ್ತು ಇಪ್ಪತ್ನಾಲ್ಕರಂದು ಒಂದು ಸಭೆ ನಡೆದು ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಆ, ಒಂದು ಆ, ಎಲ್ಲ tier one, tier two, tier three cities ಇರೋಂಥ ಎಲ್ಲ ಆಸ್ಪತ್ರೆಗಳಿಗೂ ಒಂದೇ ಮಾನದಂಡ. ಈಗ ತಾಲೂಕು ಕೂಡ್ಲಿಗಿ ಗುಬ್ಬಿ ಆಗಿರ್ಬೋದು, ಜಿಲ್ಲಾ ಕೇಂದ್ರ ಚಿತ್ರದುರ್ಗ ಹೊಸಪೇಟೆ, ತುಮಕೂರು ಆಗಿರ್ಬೋದು, ರಾಜಧಾನಿ ಬೆಂಗಳೂರಿನ ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಹೋಗೋದು, ಎಲ್ಲದಕ್ಕೂ ಒಂದೇ ಮಾನದಂಡ ಅಳವಡಿಸಿದ್ದಾರೆ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಏನಾಗ್ಬೇಕು ಹೇಳಿ ಶ್ರೀನಿವಾಸ್, ಇಡೀ ಊರ್ ಕತೆ ಹೇಳ್ತಿರಲ್ಲ ನೀವು. ನಿಮ್ದು ವಿಚಾರ ಎಲ್ಲಿ? ನೀವು ತುಮಕೂರು ಅಂತ ಅಂತ ಹೇಳಿದ್ರೆ
ಇದರಿಂದ ನೋಡಿ, ಜಿಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಇಪ್ಪತ್ತೈದು ವರ್ಷದಲ್ಲಿ ಒಂದು ಫೈರ್ ಆಡಿಟ್ ಆಗಿದೆ, ಯಾವುದೇ ಒಂದು ಫೈರ್ ಆಕ್ಸಿಡೆಂಟ್ಸ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ಡಿ ಎಚ್ ಒ ಆಫೀಸು ಮತ್ತೆ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿಗಳಿಗೆ ಅಧಿಕ ಈ ಅಧಿಕಾರ ಕೊಟ್ಟಿದ್ದಾರೆ ಅವ್ರಿಗೆ.
ಓಕೆ
ಇಲ್ಲಿ ಫೈರ್ ಎನ್ ಒ ಸಿ ಇಲ್ಲದೆ ಇರೋದನ್ನ ಅವರೇ ನೆಪವಾಗಿಸ್ಕೊಟ್ಟು ಇದು ಭ್ರಷ್ಟಾಚಾರಕ್ಕೆ ಅನುವು ಮಾಡಿಕೊಟ್ಟಿರ್ತದೆ.
ಓಕೆ
ಅದಕ್ಕೋಸ್ಕರ ಈಗಾಗಲೇ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶದ ಮಾದರಿಯಲ್ಲಿ ಕರ್ನಾಟಕ ವೈದ್ಯಕೀಯ ಸಂಘಗಳ ಅಗ್ನಿ ಸುರಕ್ಷತಾ ಕಾಯ್ದೆಯನ್ನು ಇಲ್ಲಿ ಕೂಡ ನಮ್ಮ ರಾಜ್ಯದಲ್ಲಿ ಕೂಡ ನಿರೂಪಿಸಿ ಈ fire N C relax guidelines relaxation ಮಾಡಿ ಇದಕ್ಕೆ ಅನುವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ, ಮತ್ತು ಈ ಫೈರ್ ಎನ್ ಒ ಸಿ ಏನ್ ಫೀಸ್ ಇದೆ ಮಾನ್ಯ ಅಧ್ಯಕ್ಷರೇ, ಇದು ಸುಮಾರು ಒಂದು ಲಕ್ಷ ಎರಡು ವರ್ಷಕ್ಕಿದೆ. ಈಗ ಈ ಗ್ರಾಮೀಣ ಮತ್ತು ತಾಲೂಕು ಜಿಲ್ಲಾ ಆಸ್ಪತ್ರೆ ಕೂಡ ಇದೇ ರೇಟ್ ಇದೆ. ಆದ್ರೆ ಶಾಲಾ ಕಾಲೇಜುಗಳಿಗೆ, ಸಂಘ ಸಂಸ್ಥೆಗಳಿಗೆ ಕೇವಲ ಐದತ್ತು ಸಾವಿರ ಇದೆ. ಸೊ ಇದನ್ನು ಕೂಡ ಕಡಿಮೆ ಮಾಡಬೇಕು. ಅದೇ ರೀತಿ ಈ ನವೀಕರಣ ಐದೈದು ವರ್ಷಕ್ಕೆ, ಎರಡೆರಡು ವರ್ಷಕ್ಕೊಂದ್ಸರಿ ಇದೆ, ಆದ್ರೂ ಕೂಡ ನಾನು ಎರಡು ವರ್ಷಕ್ಕೊಮ್ಮೆ ಬದಲು ಐದು ವರ್ಷಕ್ಕೊಮ್ಮೆ ಮಾಡ್ಬೇಕಂತ ಹೇಳ್ತಾ, ಮತ್ತೆ ತಮ್ಮ ಮನ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಈಗಾಗಲೇ ನಾವು ಮನವಿ ಮಾಡಿದ್ದೇವೆ. ಗೃಹ ಸಚಿವರು, ಆರೋಗ್ಯ ಸಚಿವರು ಮತ್ತು ಅಗ್ನಿಶಾಮಕ ಇಲಾಖೆಯವರು ಸಭೆ ಮಾಡಿ ಈ ವೈದ್ಯಕೀಯ ಶಾ ಖಾಸಗಿ ಹಾಸ್ಪಿಟಲ್ಗೆ ಶಾಶ್ವತ ಪರಿಹಾರ ಕೊಡ್ಬೇಕಂತೇಳಿ ತಮ್ಮ ಮುಖಾಂತರ ಕಳಕಳಿ ಮನವಿಯನ್ನು ಮಾಡ್ತೇನೆ ಅಧ್ಯಕ್ಷರೇ.
ಅವ್ರಿಗೆ ವಿಳಂಬ ಆಗ್ತಾ ಇಲ್ಲ ಅಂತ ನಾವು ಹೇಳಿದ್ದೇವೆ, ಆದ್ರೆ ವಿಳಂಬ ಆಗ್ತಾ ಇದೆ ಅಂತ ಮಾನ್ಯ ಸದಸ್ಯರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅವ್ರು ಹೇಳೋ ಮಾತನ್ನ ನಾನು ತಳ್ಳಾಕ್ಲಿಕ್ಕೂ ಕೂಡ ಆಗೋದಿಲ್ಲ. ಸರ್ಕಾರಿ ವ್ಯವಸ್ಥೆಯಲ್ಲಿ ನಡೆಯುವಂತ ರೀತಿ ನೀತಿಗಳು ಎಲ್ಲರಿಗೂ ಗೊತ್ತಿರುವಂತಹದ್ದೇ. ಅದರ ಜೊತೆಗೆ ಅವ್ರು ಏನ್ ಮಾಡಿದ್ದಾರೆ, ಸುಮಾರು ನಿಯಮಗಳಿಗೆ ಬದಲಾವಣೆಗಳನ್ನ ಸಲಹೆ ಕೊಟ್ಟಿದ್ದಾರೆ. ಅವರು ವೃತ್ತಿಯಲ್ಲಿ ವೈದ್ಯರಿದ್ದಾರೆ, ನಮ್ಮ ಗೃಹ ಸಚಿವರು ವೈದ್ಯಕೀಯ ಸಂಸ್ಥೆ ನಡೆಸುವಂತವ್ರು ಇದ್ದಾರೆ. ಸೊ
ಡಾಕ್ಟರ್ ಇದ್ದಾರೆ, ಪೇಷಂಟ್ ಇದ್ದಾರೆ, ಪೇಷಂಟ್ ಇದ್ದಾರೆ, ಡಾಕ್ಟರ್ ಇದ್ದಾರೆ.
ಸಮಾಲೋಚನೆಯಲ್ಲಿ ಏನೋ ಒಂದು ಫಲಿತಾಂಶ ಬರ್ಬೋದು. ಹೌದು, ನಾನು ಮಾನ್ಯ ಸದಸ್ಯರಿಗೆ ಫ್ರೆಂಡ್ಲಿ ಸಲಹೆ ಕೊಡೋದು, ಬಹುಶಃ ಅವ್ರು ಹೇಳಿರೋ ಪಾಯಿಂಟ್ಗಳೇ ಎಷ್ಟಿದಾವೆ ಅಂದ್ರೆ ಒಂದು ಆಕ್ಟೇ ಮಾಡ್ಬೋದು, ಅಷ್ಟು ಸಜೆಷನ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಪ್ರೈವೇಟ್ ಮೆಂಬರ್ಸ್ ಬಿಲ್ಲೇ ತಂದ್ಬಿಟ್ರೆ ಒಳ್ಳೇದು. ಆವಾಗ government will be forced to respond to your issues. ಯಾಕಂದ್ರೆ ತಾವು I M A ಕಡೆಯಿಂದಾನು ಮೀಟಿಂಗ್ ಮಾಡಿಸಿದಿರಿ, ನೀವು ಭೇಟಿ ಮಾಡಿದಿರಿ. If the issues are not addressed, move a private members bill. Government ಆವಾಗ ರೆಸ್ಪಾಂಡ್ ಮಾಡ್ಬೇಕಾದಂತಹದ್ದು ಬರ ಪರಿಸ್ಥಿತಿ ಬರ್ತದೆ. ಆದ್ರೂ ಅಧ್ಯಕ್ಷರೇ, ಅವ್ರು ಹೇಳಿರುವಂತಹದ್ದು ಕೆಲವು ಸರ್ಕಾರ ಗಮನ ಕೊಡಬೇಕಾದಂತ ವಿಷಯಗಳಿದಾವೆ. ಮಾನ್ಯ ಗೃಹ ಸಚಿವರು ಗಮನಕ್ಕೆ ತರ್ತೇವೆ. ಇದನ್ನ ಕಡೆಗೆ ಪರಿಹಾರ ಮಾಡುವಂತ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತೇವೆ ಸಭಾಧ್ಯಕ್ಷರೇ.
ಓಕೆ, ದುರ್ಯೋಧನ ಐಹೊಳೆ
ಮಾನ್ಯ ಅಧ್ಯಕ್ಷರೇ, ಅದೇ ಈಗಾಗಲೇ ಈ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರದಲ್ಲಿ ಕ್ಲಿಯರ್
ಸನ್ಮಾನ್ಯ
ಆಯ್ತು,
ಕಟ್ ಗೈಡ್ಲೈನ್ಸ್ ಇದೆ,
ಸಭಾಧ್ಯಕ್ಷರೇ,
ನೋಡ್ತಾರೆ, don't worry,
ಆ ರೀತಿ ಮಾಡ್ಬೇಕು.
ಅದನ್ನ ನೀವೇ ಒಂದಿಬ್ಬರು ಸೇರಿ ಪ್ರೈವೇಟ್ ಮೆಂಬರ್ಸ್ ಬಿಲ್ ಆಗಿ ಅದನ್ನೇ cut and paste ಮಾಡಿ move ಮಾಡಿ ಅಷ್ಟೇ.
ಹೌದು, ಎಲ್ಲ doctor M L S ಮಾಡ್ತಾ ಇದೀವಿ sir, doctors and M L S.
all doctors.
Thank you sir.